ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತೇನು ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ರೊಟ್ಟಿಗೆ ಮತ್ತು ಚಪಾತಿಗೆ ಮತ್ತು ದೋಸೆ ಯಾವುದಕ್ಕಾದರೂ ಆಗಲಿ ಕಾಂಬಿನೇಷನ್ ಆಗಿ ಮಾಡೋದ್ರಿಂದ ಏನು ಅಂದರೆ, ಪಾಲಕ್ ಸೊಪ್ಪು ಮತ್ತು ಕಡಲೆಕಾಳು ಬಟಾಣಿ ಕಾಳನ್ನು ನೆನೆ ಹಾಕಿದ್ದೀನಿ. ಇದ್ರದ್ದು ಕರಿ ಮಾಡೋಣ ಅಂತ ತೋರಿಸೋಣ ಅಂತ. ಬರೀ ಒಂದೇ ಥರ ತಿನ್ನೋದಕ್ಕೂ ಎಲ್ಲ ಥರ ಸೊಪ್ಪು ಎಲ್ಲ ಮಿಕ್ಸ್ ಮಾಡ್ಕೊಂಡು ತಿನ್ನೋದು ತುಂಬ ರುಚಿಯಾಗುತ್ತೆ ಅಂತೇಳಿ ಇವತ್ತು ನಾನು ಪಾಲಕ್ ಸೊಪ್ಪು ಒಂದು ಕಟ್ ತೊಗೊಂಡಿದ್ದೀನಿ. ಇದರಲ್ಲಿ ಇದನ್ನು ಸೇರಿಸಿ ಗ್ರೇವಿ ಮಾಡೋದು. ಪಾಲಕ್ ಸೊಪ್ಪಿನ ಕಡಲೆಕಾಳು ಬಟಾಣಿ ಕಾಳಿನ ಕರಿ ಮಾಡ್ತಾಯಿದ್ದೀನಿ. ತುಂಬ ಇದು ಐರನ್ ರಿಚ್ ಆಗಿರುತ್ತೆ ಮತ್ತು ನಾವು ಡಯಟ್ ಮಾಡಬೇಕು ಅನ್ನೋರು ಡಯಟ್ ಮಾಡ್ಬೋದು. ಇದರಲ್ಲಿ ಈ ಥರ ಒಂದೊಂದು ಬೌಲ್ ತಿನ್ಕೊತ ಚಪಾತಿನೋ ರೊಟ್ಟಿ ಅದ್ರ ಜೊತೆಗೆ ತಿನ್ಕೊತ ಸ್ವಲ್ಪ ಸಲಾಡ್ ಇಟ್ಕೊಂಡು ತಿಂದರೆ ತುಂಬ ರುಚಿಯಾಗೂ ಇರುತ್ತೆ, ನಾವು ಡಯಟು ಮಾಡ್ದಂಗೆ ಆಗುತ್ತೆ. ಹಾಗಾಗಿ ಅದ್ರ ಕರಿ ಮಾಡೋಣ ಅಂತ ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಕುಕ್ಕರಿಗೆ ಕಾಳನ್ನು ಹಾಕಿ ಫಸ್ಟ್ ಬೇಯಿಸ್ಕೊಳ್ಳೋಣ. ಈ ಕಾಳನ್ನು ಒಂದು 2ರಿಂದ 3 ಸೀಟಿ ಕೂಗಿಸ್ಕೊತೀನಿ ನಾನು. ಈ ಕಾಳು ಹಾಕ್ತಾಯಿದ್ದೀನಿ. ಆಲ್ರೆಡಿ ಒಂದು 5-6 ತಾಸು ನೆನೆಸಿ ಅಷ್ಟ್ರ ಮೇಲೆ ರಾತ್ರಿ ಎಲ್ಲ ಸ್ವಲ್ಪ ಬಿಟ್ಟಿರೋದಕ್ಕೆ ಒಂದು ಚೂರು ಚೂರು ನೋಡಿ ಮೊಳಕೆ ಬಂದಿದೆ. ಹಾಗಾಗಿ ಇದನ್ನ ಬೇಯಿಸ್ಕೊತಾ ಇದ್ದೀನಿ ನಾನು. ಉಪ್ಪು ಹಾಕಿನಾದ್ರೂ ಬೇಯಿಸ್ಬೋದು, ಹಾಗೇನು ಬೇಯಿಸ್ಬೋದು. ಫಸ್ಟಿಗೆ ಕಡಲೆಕಾಳು ಮತ್ತೆ ಬಟಾಣಿನ ಒಂದ್ 2ರಿಂದ 3 ಸೀಟಿ ಮಾಡ್ಕೊತೀನಿ ನಾನು. ಇದು ಸೀಟಿ ಆಗಲಿ, ಅದಕ್ಕೋಸ್ಕರ 2ರಿಂದ 3 ಸೀಟಿ ಕೂಗಿಸ್ಕೊತೀನಿ. ಇದು ಸೀಟಿ ಆಗಲಿ. ನೆಕ್ಸ್ಟ್ ಮಾಡೋದನ್ನ ನಾನು ತೋರಿಸ್ಕೊಡ್ತೀನಿ. ಒಂದು ಕಡೆ ಕಾಯಿ ಬೇಯಕ್ಕಿಟ್ಟಿದ್ದೀನಿ, ಇನ್ನೊಂದು ಕಡೆ ಪಾತ್ರೆ ಇಟ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಡ್ರಿ ಸ್ವಲ್ಪ, ಯಾಕಂದ್ರೆ ಸೊಪ್ಪನ್ನ ಸ್ವಲ್ಪ ಬೇಯಿಸಿ ತಗೊಬೇಕು. ಪಾಲಕ್ ಸೊಪ್ಪು ಯಾವಾಗಲೂ ಅಷ್ಟೇ, ತುಂಬ ಬೇಯಿಸಿದ್ರೆ ಅದು ಕಲರ್ ಚೇಂಜ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಒಂದು ಕಟ್ಟನ್ನು ಹೆಚ್ಚಿ ತೊಳ್ಕೊಂಡಿದ್ದೀನಿ ನೋಡಿ ನಾನು. ಹೀಗೆ ಈಗ ಇದನ್ನ ಬೇಯಕ್ಕೆ ಹಾಕ್ತಿದ್ದೀನಿ. ಒಂದೆರಡು ನಿಮಿಷ ಬೇಯಿಸ್ಕೊಂಡು ತೊಗೊತೀನಿ ನಾನು ಇದನ್ನ. ಯಾಕಂದ್ರೆ ಪಾಲಕ್ ಕರಿ ಮಾಡ್ತಾ ಇರೋದ್ರಿಂದ ಪಾಲಕ್ ಬಣ್ಣ ಚೇಂಜ್ ಆಗ್ಬಾರ್ದಲ್ಲ, ಅದಕ್ಕೋಸ್ಕರ ಈಗ ಇದು ಒಂದು 2 ನಿಮಿಷ ಇದಾಗಲಿ, ಬಣ್ಣ ಚೇಂಜ್ ಆಗ್ಬಾರ್ದು ಅನ್ನೋದಕ್ಕೋಸ್ಕರ ಈ ಥರ ಮಾಡ್ಕೊಳ್ಳೋದು. ತುಂಬ ಚೆನ್ನಾಗಾಗುತ್ತೆ, ರುಚಿಯಾಗುತ್ತೆ. ಇದು ಬೇಯಿ 2ರಿಂದ 3 ನಿಮಿಷ ಬೆಂದಿದೆ. ಇದು 2ರಿಂದ 3 ನಿಮಿಷ ಬೆಂದಿದೆ. ಈಗ ಆಫ್ ಮಾಡ್ತಾ ಇದ್ದೀನಿ. ಇದನ್ನ ತಣ್ಣೀರಿಗೆ ತೆಗೆದು ಹಾಕೋತಾ ಇದ್ದೀನಿ, ಯಾಕಂದ್ರೆ ಬಣ್ಣ ಚೇಂಜ್ ಆಗ್ಬಾರ್ದಲ್ಲ, ಅದಕ್ಕೋಸ್ಕರ ನೀರಿಗೆ ತೆಗ್ದು ಹಾಕೊಂತಾ ಇದ್ದೀನಿ ನೋಡಿ.
ಆವಾಗ ಇದ್ರ ಅಂಶ ಎಲ್ಲ ಹಾಗೆ ಇರುತ್ತೆ. ಹೀಗೆ ಒಂದು 10 ನಿಮಿಷ ತಣ್ಣೀರಲ್ಲೇ ಬಿಟ್ಟರೆ ಇದ್ರ ಬಣ್ಣ ಹೀಗೆ ಇರುತ್ತೆ. ಅದಕ್ಕೋಸ್ಕರ ಈ ತಣ್ಣಗಾದ್ಮೇಲೆ ಇದನ್ನ ಮಿಕ್ಸಿ ಮಾಡ್ಕೊತೀನಿ. ಇದರಿಂದ 10 ನಿಮಿಷ ತಣ್ಣಗಾಗಿದೆ. ಇದನ್ನ ನೀರು ಬಸ್ತು ಮಿಕ್ಸಿ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ಒಂದು ಅರ್ಧ ಕಪ್ನಷ್ಟು ಮೊಸರು ತಗೊಂಡಿದ್ದೀನಿ, ಮೊಸರು ಹಾಕ್ಕೊತ ಇದ್ದೀನಿ. ಗ್ರೇವಿ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಒಂದು ಅರ್ಧ ಕಪ್ ಹಾಕ್ಕೊತ ಇದ್ದೀನಿ ನೋಡಿ. ಇದನ್ನ ಮಿಕ್ಸಿ ಮಾಡ್ಕೊತೀನಿ. ಈಗ ಇದು ಮಿಕ್ಸಿ ಮಾಡ್ಕೊಂಡಿದ್ದೀನಿ ನೋಡಿ, ಫೈನ್ ಪೇಸ್ಟ್ ಆಗಿದೆ. ಈಗ ಗ್ರೇವಿ ಮಾಡೋದು ತೋರಿಸ್ತೀನಿ. ಈಗ ಇದು ಸೀಟಿ ಬಂದಿದೆ. ಈಗ ಒಗ್ಗರಣೆ ಹಾಕೋದು ತೋರಿಸ್ತೀನಿ, ಗ್ರೇವಿ ಮಾಡೋದು ಹೇಗೆ ಅನ್ನೋದಕ್ಕೆ. ಈ ಕಡಾಯಿ ಇಡ್ತಾ ಇದ್ದೀನಿ ನೋಡಿ. ಈ ಸ್ವಲ್ಪ ಕಾಯಿಲಿ ಎಣ್ಣೆ ಹಾಕ್ತೀನಿ. ಇದಕ್ಕೆ ಬೇಕಾದ್ರೆ ತುಪ್ಪನೂ ಹಾಕ್ಬೋದು, ತುಪ್ಪ ಇದ್ದವರು. ನನ್ನ ಹತ್ರ ತುಪ್ಪ ಇಲ್ಲ, ನಾನು ತುಪ್ಪ ಯೂಸ್ ಮಾಡಲ್ಲ ಜಾಸ್ತಿ, ಹಾಗಾಗಿ ತುಪ್ಪ ಬೇಡ ನನಗೆ. ಈಗ 2ರಿಂದ 2.5 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಯಾಕಂದ್ರೆ ತುಂಬ ಚೆನ್ನಾಗಿರುತ್ತೆ ಇದು ಚಪಾತಿ ಜೊತೆಗಾಗಲಿ ಎಲ್ಲದ್ರ ಜೊತೆಗೆ. ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಆಮೇಲೆ ಜೀರಿಗೆ ಹಾಕ್ಕೊತಾ ಇದ್ದೀನಿ ನೋಡಿ. ಈಗ ಸೋಂಪು ಹಾಕ್ಕೊತಾ ಇದ್ದೀನಿ. ಒಂದು ಪೀಸ್ ಚಕ್ಕೆ ಹಾಕ್ಕೊತಾ ಇದ್ದೀನಿ ನೋಡಿ. ಹಾಗೆ ಒಂದು 2ರಿಂದ 3 ಲವಂಗ ಹಾಕ್ಕೊಂಡಿದ್ದೀನಿ. ಈಗ ಈರುಳ್ಳಿ ಹಾಕ್ಕೊತೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ಬೇಕು ಇದ್ರಲ್ಲಿ.
ಕರ್ಬೇವು ಹಾಕೊಂತ ಇದ್ದೀನಿ. ಈ ಸ್ಟೇಜಲ್ಲಿ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನಾವು ಅವಾಗಲೇ ಇದು ಪ್ಯಾಕೆಟಿನ ತಗೊಂಡ್ಬಿಡ್ರಿ, ಮನೆಯಲ್ಲೇ ಮಾಡಿ ಹಾಕ್ರಿ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು 1 ಸ್ಪೂನ್ ಹಾಕೊಂತ ಇದ್ದೀನಿ ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂತ ಇದ್ದೀನಿ. ಇದ್ರದ್ದು ಹಸಿ ವಾಸನೆ ಹೋಗ್ಬೇಕು, ಶುಂಠಿ ಮತ್ತೆ ಬೆಳ್ಳುಳ್ಳಿದು. ಈಗ ಪಾಲಕ್ ಮತ್ತೆ ಮೊಸರು ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಆ ಪೇಸ್ಟ್ ಹಾಕ್ತಾ ಇದ್ದೀನಿ ನೋಡಿ. ಯಾಕಂದ್ರೆ ಇದ್ರಲ್ಲೂ ಸ್ವಲ್ಪ ಹಸಿ ಸ್ಮೆಲ್ ಇರುತ್ತಲ್ವಾ, ಹಾಗಾಗಿ ಇದನ್ನು ಸ್ವಲ್ಪ ಎಣ್ಣೆಲೆ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಸ್ಮೆಲ್ ಎಲ್ಲ ಹೋಗಿದೆ. ಈಗ ಇದಕ್ಕೆ ಅಚ್ಕಾರದ ಪುಡಿ 1 ಸ್ಪೂನ್ ಹಾಕ್ತಾ ಇದ್ದೀನಿ ನಾನು. ತುಂಬಾ ಚೆನ್ನಾಗಿರುತ್ತೆ ಪಾಲಕ್ ಇದಕ್ಕೆ ಹಾಕ್ಬೇಕು, ಹಾಗಾಗಿ ಅಚ್ಕಾರದ ಪುಡಿ 1 ಸ್ಪೂನು. ಆಮೇಲೆ ಧನಿಯಾ, ಅದ್ರಲ್ಲಿ ಧನಿಯಾ, ಜೀರಿಗೆ ಮತ್ತೆ ಕಾಳು ಮೆಣಸು ಅವು ಇವೆಲ್ಲ ಹಾಕಿ ಪೌಡ್ರ್ ಮಾಡಿರೋದು ಇದು ಹಾಕ್ತಾ ಇದ್ದೀನಿ. ಒಂದ್ ಅರ್ಧ ಸ್ಪೂನ್ ಅರಿಶಿನ ಹಾಕೊಂತ ಇದ್ದೀನಿ. ಗರಂ ಮಸಾಲ ಹಾಕೊಂತ ಇದ್ದೀನಿ. ಪೆಪ್ಪರ್ ಪೌಡರ್ ಅರ್ಧ ಸ್ಪೂನ್ ಹಾಕೊಂತ ಇದ್ದೀನಿ ನೋಡಿ. ಸ್ವಲ್ಪ ಮಸಾಲೆ ಎಲ್ಲ ಹಾಕೊಳ್ಬೇಕಾದ್ರೆ ಉರಿ ಸ್ವಲ್ಪ ಸಣ್ಣಕ್ಕೆ ಇರಲಿ. ಈ ಮಸಾಲೆಯಲ್ಲಿ ಹಸಿ ಸ್ಮೆಲ್ ಇವು ಹೋಗ್ಬೇಕು. ತುಂಬಾ ಚೆನ್ನಾಗಿರುತ್ತೆ ಮಾತ್ರ ಚಪಾತಿ ಜೊತೆಗೆ. ಮಕ್ಳಿಗೂ ಇಷ್ಟಪಡ್ತಾರೆ, ದೊಡ್ಡವರು ಇಷ್ಟಪಡ್ತಾರೆ, ನಮಿಗೂ ಅಷ್ಟೇ ಚೇಂಜಸ್ ಇದ್ದಂಗೆ ಇರುತ್ತಲ್ವಾ, ಯಾವಾಗ್ಲೂ ಒಂದೇ ತರನಾ ನಂಗಾಗ್ಬಾರ್ದು. ಈಗ ಸ್ವಲ್ಪ ನೀರ್ ಹಾಕೊಂತ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ನಾನೆಲ್ಲೂ ಇಲ್ಲಿ ತನಕ ಉಪ್ಪು ಹಾಕಿಲ್ಲ. ಈಗ ರುಚಿಗೆ ಎಷ್ಟು ನೋಡ್ಕೊಂಡು ಉಪ್ಪು ಹಾಕೊಳ್ಳೋದು. ನಂಗೆ ಇಷ್ಟು ಸಾಕು.
ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಗ್ರೇವಿನ. ಈಗ ಉರಿ ಕೊಟ್ಕೊಳ್ಳೋಣ. ಇನ್ನೂ ಬೇಕು ಅಂದ್ರೆ ಸ್ವಲ್ಪ ನೀರು ಬೇಕು ಅಂದ್ರೆ ಆ್ಯಡ್ ಮಾಡ್ಕೊಬೋದು. ನಂಗೆ ಇನ್ನೊಂದು ಸ್ವಲ್ಪ ನೀರು ಬೇಕು ಅನ್ಸುತ್ತೆ, ನಾನು ಹಾಗಾಗಿ ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿ. ಇನ್ನೊಂದು ಸ್ವಲ್ಪ ನೀರು ಹಾಕಿ, ಯಾಕಂದ್ರೆ ತುಂಬಾ ತಿಕ್ಕಾಗಿದ್ರು ತಿನ್ನಕ್ ಚೆನ್ನಾಗಾಗಲ್ಲ, ಸ್ವಲ್ಪ ಗ್ರೇವಿ ಬೇಕಾಗುತ್ತಲ್ಲ ಅದಕ್ಕೆ. ಈಗ ಇದಿಷ್ಟು ಸಾಕು. ಈ ಸ್ಟೇಜಲ್ಲಿ ಉಪ್ಪು ಖಾರ ನೋಡ್ಕೊಂಬಿಡಿ. ಗ್ರೇವಿ ಇದಕ್ಕೆ ಕರೆಕ್ಟ್ ಇದೆ ನನಗೆ. ಈಗ ಇದು ಚೆನ್ನಾಗಿ ಸ್ವಲ್ಪ ಕುದೀಲಿ. ಒಂದೆರಡು ನಿಮಿಷ ಕುದ್ಮೇಲೆ ಬೇಯಿಸಿದೀವಲ್ಲ ಕಡಲೆಕಾಳು ಬಟಾಣಿ ಕಾಳು ಅದನ್ನ ಹಾಕ್ತೀನಿ. ಒಂದೆರಡು ನಿಮಿಷ ಕುದಿಬೇಕಿದು. ಈಗ ಈ ಗ್ರೇವಿ ಒಂದೆರಡು ನಿಮಿಷ ಕುದ್ದಿದೆ, ಈಗ ಇದು ಸಾಕು. ಈ ಟೈಮಲ್ಲಿ ಬೇಯಿಸ್ಕೊಂಡಿದೀವಲ್ಲ ಕಡಲೆಕಾಳು ಬಟಾಣಿ ಇದನ್ನ ಹಾಕೊಂತ ಇದ್ದೀನಿ. ಯಾಕಂದ್ರೆ ಈ ಮಸಾಲೆ ಜೊತೆಗೂ ಅದು ಸ್ವಲ್ಪ ಬೆರಿಬೇಕಲ್ವಾ, ಹಾಗಾಗಿ. ಬೇಕಾದ್ರೆ ಇದ್ರ ಜೊತೆಗೆ ಒಂದ್ ಕಪ್ ಟೊಮೊಟೊನು ಹೆಚ್ಚಿ ಈ ಸ್ಟೇಜಲ್ಲಿ ಹಾಕೊಬೋದು, ತುಂಬಾ ಚೆನ್ನಾಗಿರುತ್ತೆ ಟೊಮೊಟೊ ಬೇಕು ಅಂದ್ರೆ. ಈಗ ಕಡಲೆಕಾಳು ಇವೆಲ್ಲ ಹಾಕಿದ್ದೀನಲ್ಲ, ಇದೊಂದು 5ರಿಂದ 10 ನಿಮಿಷ ಇದಾಗ್ಲಿ, ಒಂದ್ 5 ನಿಮಿಷ ಸಾಕು. ಈ ಸ್ಟೇಜಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಈಗ ಇದನ್ನ ಕುದಿಯೋಕ್ ಬಿಡ್ತೀನಿ ಒಂದ್ 5 ನಿಮಿಷ. ಕಾಳು ಅದ್ರ ಜೊತೆ ಮಿಕ್ಸ್ ಆಗ್ಬೇಕಲ್ಲ, ಅದಕ್ಕೋಸ್ಕರ. ಈಗ ನೋಡಿ ಫ್ರೆಂಡ್ಸ್ ಆಗಿದೆ ನೋಡಿ ಯಾವ ರೀತಿ ಆಗಿದೆ ಗ್ರೇವಿ. ತುಂಬಾ ಚೆನ್ನಾಗಿರುತ್ತೆ ಈ ಕರಿ ಮಾಡಿದ್ರೆ. ಯಾವಾಗ್ಲೂ ಒಂದೇ ತರ ತಿನ್ನೋದಕ್ಕಿಂತ ಚೇಂಜ್ ಚೇಂಜ್ ಆಗಿ ಎಲ್ಲ ಹೆಲ್ತಿಯಾಗಿ ತಿನ್ಬೇಕಲ್ಲ, ಅದಕ್ಕೋಸ್ಕರ ನೋಡಿ ಈಗ ಇದಾಗಿದೆ. ಈಗ ಇದನ್ನ ನಾನು ಸರ್ವಿಂಗ್ ಬೌಲಿಗೆ ಹಾಕೊಂತ ಇದ್ದೀನಿ ನೋಡಿ. ಆಫ್ ಮಾಡ್ತಾ ಇದ್ದೀನಿ ನೋಡಿ. ಎಷ್ಟು ಕಲರ್ಫುಲ್ ಆಗಿದೆ ನೋಡಿ ಗ್ರೇವಿ. ಇದಕ್ಕೆ ನಾವು ತೆಂಗಿನಕಾಯಿ ಹಾಕಿಲ್ಲ, ಏನೂ ಇಲ್ಲ, ತುಂಬಾ ಚೆನ್ನಾಗಿರುತ್ತೆ. ಒಂದೇ ತರ ಕುರ್ಮಾಸ್ ಮಾಡೋದು, ಇದು ಕರಿ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಪಾಲಕ್ ಹಾಕಿದೀವಿ, ಎಲ್ಲಾ ತರ ಹಾಕಿದೀವಿ ನೋಡಿ.
ಪಾಲಕ್ ಸೊಪ್ಪಿನ ಪಾಲಕ್ಕು ಮತ್ತು ಕಡಲೆಕಾಳು ಬಟಾಣಿ ಕರಿ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡ್ಕೊಂಡು ತಿನ್ರಿ ಮನೇಲಿ, ಮಕ್ಳಿಗೆ ಮಾಡಿಕೊಡಿ. ಇದಕ್ಕೆ ಬೇಕಾದ್ರೆ ಕಸ್ತೂರಿ ಮೇಥಿ ಇದ್ದರೆ ಸ್ವಲ್ಪ ಕಸ್ತೂರಿ ಮೇಥಿನ ಕೈಯಲ್ಲಿ ಕ್ರಷ್ ಮಾಡಿ ಲಾಸ್ಟ್ ಇಳಿಸೋ ಸ್ಟೇಜಲ್ಲಿ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ಆ ಥರನೂ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಇಷ್ಟ ಆಯ್ತಲ್ವಾ ನಿಮಗೆ ಈ ಗ್ರೇವಿ? ಈ ಥರ ಕರಿ ಮಾಡಿಕೊಡಿ. ಈ ಥರ ಪನ್ನೀರ್ ಹಾಕಿ ಮಾಡ್ಬೋದು, ಮಶ್ರೂಮ್ ಇದ್ದರೆ ಮಶ್ರೂಮ್ ಹಾಕಿ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.